ನನ್ನೂರ್ ನನ್ನಪ್ಪ ನನ್ನ ಸ್ನೇಹಿತ ನಮ್ಮೂರವರು ಅಂತ ಮುಳುಬಾಗ್ಲೋರು ಮುಳುಬಾಗ್ಲೋರು ಸತ್ಯ ಮಾತಾಡ್ತೀನಿ ಲೈಫ್ ಮಾತಾಡಿಲ್ಲಾಡಿಲ್ಲ ವಾರದಿ ಇಂಟರ್ದ ಸ್ಕೂಲ್ ಈ ಐದು ವರ್ಷದಲ್ಲಿ ಈ ಸ್ಕೂಲು ಈ ವಾರದಿ ಇಂಟರ್ನ ಸ್ಕೂಲು ದ ಮುಳಬಾಗಲ ಇಡೀ ಕೋಲಾರ ಡಿಸ್ಟಿಕ್ ಬೆಸ್ಟ್ ಸ್ಕೂಲ್ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದೀನಿ ನಾನ್ ಪ್ರಾಮಿಸ್ ಮಾಡ್ತಾ ಇದೀನಿ ನಾನು ಒಂದು ವ್ಯಕ್ತಿಯಲ್ಲಿ ಎ ಬಿ ಸಿ ಡಿ ಕಂಡೆ ಫಾರ್ ಹಾರ್ಟಿಟ್ಯೂಡ್ ಬಿ ಫಾರ್ ಬಿಲೀವ್ ಡಿಗ್ನಿಫೈಡ್ ಸಿ ಫಾರ್ ಕಾನ್ಫಿಡೆನ್ಸ್ ಮಂಜುನಾಥ್ ದಡೀಸ್ ಮಂಜುನಾಥ್ ಒಂದ್ ದಿವಸ ಎಲ್ಲ ತಂದೆ ತಾಯಿಗಳು ಟೀಚರ್ ಆದ್ರೆ ನೋಡಕ್ ಆಗುತ್ತೆ ಎಲ್ಲಾ ಟೀಚರ್ ಆದ್ರೆ ಮಾತ್ರ ಮಕ್ಕಳನ್ನ ನೋಡಕ್ ಆಗುತ್ತೆ ನಾನು ಎಲ್ಲಿ ತನಕ ಶಾಸಕನಾಗಿರ್ತೀನೋ ಅಲ್ಲಿ ತನಕ ನಿಮ್ ಸ್ಕೂಲ್ ಬರ್ತಾನೆ ಇರ್ತೀನಿ ಇವತ್ತಿನ ತುಂಬಾ ಅದ್ದೂರಿಯಾಗಿದೆ ನಾನು ಯಾವುದೇ ಶಾಲೆಗೆ ಹೋದ್ರೆ ಕೂಡ ಇಷ್ಟೊತ್ತು ಕೂರೋದಿಲ್ಲ ಅದ್ಯಾಕೋ ಇವತ್ತು ಎದ್ದೇಳಕ್ ಆಗ್ಲಿಲ್ಲ ಬಿಕಾಸ್ ಇವನಿರ್ತಕ್ಕಂತ ಒಬ್ಬ ಸ್ನೇಹಿತ ಒಬ್ಬ ನನ್ನ ಶಾಸಕನಾಗಿರ್ಬೋದು ನಮ್ಮ ಮಂಜುನಾಥ್ ಅವರು ಅವರಿರ್ತಕ್ಕಂಥ ಇನ್ವಾಲ್ವ್ಮೆಂಟು ಅವ್ರು ನನಗೆ ಕೊಡ್ತಕ್ಕಂಥ ಸಲಹೆಗಳು ಫೇಸ್ಬುಕ್ಕಲ್ಲಿರ್ಬೋದು ನನ್ನ ಟ್ವಿಟರ್ ಇರ್ಬೋದು ಅವ್ರ ನನ್ನ ಬಗ್ಗೆ ಹೇಳ್ತಕ್ಕಂಥ ಮಾತುಗಳು ನನಗೆ ಸುಮಾರು ಸರಿ ಸ್ವಲ್ಪ ಇಂಪ್ರೆಸ್ ತರ್ತವೆ ಇವತ್ತು ಎರಡು ನಾನು ಇವತ್ತು ಕಂಡೆ ಸಾಮಾನ್ಯವಾಗಿ ಒಂದು ಸ್ಕೂಲಿನ ಓನರ್ ಇನ್ನೊಂದು ಸ್ಕೂಲ್ಗೆ ಹೋಗೋದಿಲ್ಲ ಎಲ್ರಿಗೂ ಜಲಸ್ಸು ನಮ್ಮ ಸ್ಕೂಲ್ಗಿಂತ ಈ ಸ್ಕೂಲ್ ಎಲ್ಲಿ ಬರುತ್ತೆ ಅನ್ನೋ ಜಲಸ್ಸು ಫಸ್ಟ್ ಟೈಮ್ ನಮ್ಮ ಹಿಸ್ಟ್ರಿ ನನ್ನ ಇತಿಹಾಸದಲ್ಲಿ ವೇಣು ಸಂಸ್ಥೆ ಅಂತ ಕೇಳ್ಪಟ್ಟಿರ್ಬೇಕು ಶ್ರೀನಿವಾಸಪುರದಲ್ಲಿ ಬಹುಶಃ ನನ್ನೂರದು ನಾನು ಹೋದ ಟೈಮಲ್ಲಿ ಡಿಗ್ರಿ ಟೈಮಲ್ಲಿ ದೊಡ್ಡ ಸ್ಕೂಲ್ ಆಗಿತ್ತು ಇವತ್ತು ದೊಡ್ಡ ಸ್ಕೂಲ್ ಅದು ಆ ಸ್ಕೂಲ್ ಹೋದಾರ ಕರೆದು ನಮ್ಮ ಸ್ಕೂಲ್ ಬಗ್ಗೆ ಮಾತಾಡಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಅವ್ರು ಮುಜುಗರ ಆಗ್ಬೋದು ಬಟ್ ಆದರೆ ಅವರು ನಾನು ಅವ್ರು ಮಾತಾಡಬೇಕಾದ್ರೆ ನಮ್ಮ ಗೋಪಿಯಣ್ಣ ಇಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ಕೊಂಡಿರ್ಲಿಲ್ಲ ಈ ಸ್ಕೂಲ್ ಬಗ್ಗೆ ಮಂಜೂವರ್ ಬಗ್ಗೆ ಕನ್ನಡದ ಬಗ್ಗೆ ಅಷ್ಟು ಇಂಪ್ರೆಸ್ ಮಾಡಿರ್ತಕ್ಕಂತ ಒಂದು ಲಸಂಡ್ ಅಂತ ಹೇಳ್ಬೋದು ನಮ್ಮ ಗೋ ಕೇಳ್ಪಟ್ಟಿದ್ದ ಆರ್ ವಿ ಸ್ಕೂಲ್ ಬಗ್ಗೆ ಒಂದು ಆಸೆ ಇತ್ತು ನನಗೆ ಲೈಫ್ ಅಲ್ಲಿ ಒಂದು ಸ್ಕೂಲ್ ಮಾಡಬೇಕು ಅದ್ ಆರ್ ತರ ಅಂತ ಪ್ರಾಮಿಸ್ ಪ್ರಾಮಿಸ್ ಬಟ್ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಇರಬಹುದು ಅವ್ರ ಆರ್ಕಿಟೆಕ್ಚರ್ ಇರಬಹುದು ಅವರ ಒಂದು ಸ್ಟೈಲ್ ನಾನು ಮಾಡ್ಬೇಕಂತ ಆಸೆ ಪಟ್ಟಿದ್ದ ಆ ವ್ಯಕ್ತಿನ್ ಕರ್ಕೊಂಡ್ಬಂದು ಇನ್ನೊಂದ್ ಸ್ಕೂಲ್ ಬಗ್ಗೆ ಮಾತಾಡ್ಸೋದು ಅಷ್ಟು ಸಾಮಾನ್ಯ ಅಲ್ಲ ತುಂಬಾ ತುಂಬ ಖುಷಿಯಾಯಿತು ಇವರಿಬ್ಬರು ಲೆಜೆಂಡರ್ ಇವತ್ತು ಕರ್ಕೊಂಡು ಬಂದು ಗೆಸ್ಟ್ ಆಗಿ ಈ ಸ್ಕೂಲ್ ಬಗ್ಗೆ ಇದು ಮಾಡಿದ್ದು ಸೊ ಮತ್ತೊಂದು ಶಾಸಕನಾಗಿ ನಾನು ಇನ್ನೊಂದು ಮಾತು ಹೇಳಲೇಬೇಕು ಲಾಸ್ಟ್ ಒಂದು ಮೀಡಿಯಾದಲ್ಲಿ ನಾನು ನೋಡ್ತಿದ್ದೆ ಮೀಡಿಯಾದಲ್ಲಿ ನೋಡ್ತಿದ್ದೆ ಇವರು ಸ್ಪೀಚ್ ಮಾಡ್ತಿದ್ರು ನಾನು ಕಂಗ್ರಾಟ್ ಹೇಳಕ್ಕೆ ಹೋಗಲಿಲ್ಲ ಯಾಕೆಂದರೆ ಫೋನನ್ನು ಹೇಳೋದ್ರೆ ಡ್ರಾಮಾ ಆಗಿಬಿಡ್ತದೆ ವಿಜಯ ಕರ್ನಾಟಕ ದ ಹವಾರ್ಡ್ಸಲ್ಲಿ ಇವತ್ತು ಉದಯೋನ್ಮಖ ನಾಯಕರನ್ನ ಗುರುಸಿ ಇವತ್ತು ಕ್ವಾಲಿಟಿ ಎಜುಕೇಶನ್ ಹೇಗೆ ಬಿಲ್ಡ್ ಅನ್ನೋದನ್ನ ವಿಜಯ ಕನ್ನಡದಲ್ಲಿ ಒಂದು ಹವಾರ್ಡ್ ಘೋಷಣೆ ಮಾಡಿದಾಗ ಎಲ್ಲೋ ಒಂದು ಕಡೆ ನನಗೆ ಖುಷಿ ಆಯ್ತು ನನ್ನೂರು ನನ್ನಪ್ಪ ನನ್ನ ಸ್ನೇಹಿತ ನಮ್ಮೂರವರು ಅಂತ ಮುಳಬಾಗ್ಲೋರು ಬಟ್ ಅಲ್ಲಿ ಪೂರ್ಣ ನಡೆನ್ ಏನಾಗುತ್ತೆ ಮಾಮೂಲಿ ಹ್ಯಾಪಿ ಬರ್ಡೇ ನಾನು ಅದಲ್ವಾ ಹೆಂಗಾಯ್ತು ಅಂದ್ರೆ ಈ ಹುಲಿ ವೇಷ ಹಾಕ್ದವರು ತಾಯಿ ತಂದೆ ತಾಯಿ ಹುಡುಕ್ತಾವ್ ನನ್ನ ಮಗ ಇಲ್ಲಿ ನನ್ನ ಮಗ ಇಲ್ಲಿ ಅಂತ ಅದ ನನಗೆ ಡೌಟ್ ಯಾರ ಮಗ ಅಂತಿಲ್ಲ ಅಂತ ಅವನಾಗ್ ಹೇಳ್ಕೊಬೇಕು ಏನ್ ಬೇಸ್ತೀರ ಫುಲ್ ಡ್ಯಾನ್ಸ್ ಬೇಸ್ತೀ ಅಂತ ಅದಲ್ವಾ ಹಂಗಾಗಿ ಬಿಡುತ್ತೆ ಅದಕ್ಕೋಸ್ಕರ ಈ ವೇದಿಕೆಯ ಮೇಲೆ ಮುಖಾಂತರವಾಗಿ ನನ್ನ ಗೋಪಿನಾಥ್ ನಮ್ಮ ಇವ್ರನ್ನ ನಮ್ಮ ಸೋಮಶೇಖರ್ನ ಮೇಲೆ ಹೇಳ್ತಾ ಇದ್ದೀನಿ ಒಬ್ಬ ಶಾಸಕ ಕಡೆಯಿಂದ ವಿ ಕೆ ವಿಜಯ್ ಕರ್ನಾಟಕ ದ ಬೆಸ್ಟ್ ಅವಾರ್ಡ್ ನಮ್ಮ ಕೊಟ್ಟಿದ್ದಕ್ಕೆ ಇವತ್ತು ನನ್ನ ಕಡೆಯಿಂದ ಚಿಕ್ಕ ಸನ್ಮಾನವನ್ನ ಇಟ್ಕೊಂಡಿದ್ದೀನಿ ದಯವಿಟ್ಟು ಇದನ್ನು ಸ್ವೀಕಾರ ಮಾಡ್ಬೇಕಂತ ಕೇಳ್ತಾ ಇದೀನಿ ಓಕೆ ಸೊ ದಯವಿಟ್ಟು ಇಬ್ರು ಲಜೆಂಡರ್ ಬರ್ಬೇಕಂತ ಕೇಳ್ತಾ ಇದ್ದೀನಿ ದಯವಿಟ್ಟು ವೇದಿಕೆ ಮೇಲೆ ಥ್ಯಾಂಕ್ ಯು

ಫಸ್ಟ್ ಟೈಮ್ ನಾನು ಇನ್ವೈಟ್ ಮಾಡಿದಾಗ ನನ್ನ ಜೊತೆ ಸಾಕಷ್ಟು ಜನ ಲಜೆಂಡರ್ಸ್ ಬಂದಿದ್ದಾರೆ ಸಾಕಷ್ಟು ಜನ ನಾಯಕರು ನಮ್ಮ ಜೊತೆ ಬಂದಿದ್ದಾರೆ ಎಸ್ ಎಳಿ ಕೋಪ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸೊ ಆಲ್ಮೋಸ್ಟ್ ನನ್ನ ಜೊತೆ ಯಂಗ್ಸ್ಟರ್ ಎಂಪ್ಲಾಯ್ಸ್ ವರ್ಕ್ ಮಾಡ್ತಿದ್ದಾರೆ ಅದ್ರಲ್ಲಿ ನಮ್ಮ ಶಿವಕುಮಾರ್ ಅಪ್ಪ ಸೊ ಅದೇ ರೀತಿ ನಮ್ಮ ಪಿ ಡಿ ರಮೇಶ್ ಅಂದ್ರೆ ನಮ್ಮೆಲ್ಲ ನಾಯಕರು ನನ್ನ ಜೊತೆ ಒಟ್ಟಾಗಿ ಬಂದಿದ್ದಾರೆ ಸೊ ನಾನು ಒಂದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಯಾವ ತಂದೆ ತಾಯಿ ಕೂಡ ಮಕ್ಕಳನ್ನ ಒಂದು ಆಸೆ ಇಟ್ಕೊಂಡಿರ್ತಾರೆ ಏನಂತಂದ್ರೆ ನನ್ನ ಮಕ್ಕಳು ನಮಗಿಂತ ಚೆನ್ನಾಗಿ ಓದ್ಬೇಕು ನನ್ನ ಮಕ್ಕಳು ನನಗಿಂತೂ ಚೆನ್ನಾಗಿ ಓದ್ಬೇಕು ಎಲ್ಲಾ ತಂದೆ ತಾಯಿಗಳು ಕೂಡ ಆಸೆ ಇಟ್ಕೊಂಡಿರ್ತಾರೆ ಸೊ ಅದರಿಂದ ನಾನು ಹೊಂದೋರ್ದು ಹೇಳ್ತೀನಿ ನೋಡಿ ಹರಿಯರ್ ನೀರನ್ನ ಅರಸಂಗ ನಾವಿಲ್ಲ ಯಾವ ನೀರು ಹರಿಯಲ್ಲ ಅದನ್ನ ಒರೆಸ್ಬೇಕಾಗುತ್ತೆ ಬಹುಶಃ ಈ ಕಡೆ ನಾನು ಹೋಗ್ತಾರಬೇಕಾದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಯಾರಪ್ಪ ಹುಚ್ಚುಲಿ ಸ್ಕೂಲ್ ಕಟ್ಟಿದ್ ಕೇಳ್ತಾ ಇದ್ದೆ ಸ್ಟಾರ್ಟಿಂಗ್ ಅಲ್ಲಿ ಈ ಕಡೆ ಗೊತ್ತಿಲ್ಲ ಬೇಕು ಮಾಡಿ ಸರ್ ಆ ಕಡೆ ಸ್ಕೂಲ್ ನೋಡಿ ಇವರ ಪಿಚ್ ಸ್ಕೂಲ್ ಕಟ್ಟಿ ನಡೀತಾ ಅಂತ ಕೇಳಿ ಯಾರು ಬರ್ತಾರೆ ಗಡಿ ಅಂತ ಕೇಳ್ತಿದ್ದೆ ನನ್ನ ಊಹೆ ತಪ್ಪಾಯ್ತು ನನ್ನ ಊಹೆ ತಪ್ಪಾಯ್ತು ನಾನು ಮತ್ತೆ ಈ ಕಡೆ ಶಿಫ್ಟ್ ಆದಾಗ ಈ ಸ್ಕೂಲ್ಗೆ ಬಂದಾಗಂತೂ ಸಮಥಿಂಗ್ ಇಸ್ ದೇ ಇಲ್ಲೇನೋ ಬೇರೆ ಇದೆ ಇದೇನೋ ಆಗುತ್ತೆ ಅಂತ ಒಂದು ಆಸೆಪಟ್ಟೆ ನಾನು ಸತ್ಯ ಮಾತಾಡ್ತೀನಿ ಲೈಫ್ ನಾನು ಸುಳ್ಳು ಮಾತಾಡಿಲ್ಲ ಆಯ್ತಲ್ವಾ ಇವತ್ತು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ ಈ ಐದು ವರ್ಷದಲ್ಲಿ ಈ ಸ್ಕೂಲು ಈ ವಾರದಿ ಇಂಟರ್ನ್ಯಾಷನ್ ಸ್ಕೂಲು ದ ಮುಳುಭಾಗಲ್ಲ ಇಡೀ ಕೋಲಾರ ಡಿಸ್ಟಿಕ್ ದ ಬೆಸ್ಟ್ ಸ್ಕೂಲ್ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಬಿಕಾಸ್ ಯಾಕೆ ಅಂತಂದ್ರೆ ನಾನು ಒಂದು ವ್ಯಕ್ತಿಯಲ್ಲಿ ಎ ಬಿ ಸಿ ಡಿ ಕಂಡೆ ಎ ಫಾರ್ ಹಾರ್ಟಿಟ್ಯೂಡ್ ಬಿ ಫಾರ್ ಬಿಲೀವ್ ಬಿ ಫಾರ್ ಡಿಗ್ನಿಫೈಡ್ ಸಿ ಫಾರ್ ಕಾನ್ಫಿಡೆನ್ಸ್ ದಂಜುನಾಥ್ ಬಹುಶಃ ನಾನು ರಾಜಕೀಯ ಬಂದಾಗ ಬಹುಶಃ ಎಲ್ರ ನೋಡ ಹುಚ್ಚ ಹುಚ್ಚ ಅಂತಂದ್ರು ಸೋತೆ ಗೆದ್ದೆ ಬಹುಶಃ ಈ ಸ್ಕೂಲ್ ಬಗ್ಗೆ ಹೇಳ್ತೀನಿ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀನಿ ನಾನು ಯಾವ ವ್ಯಕ್ತಿಯಲ್ಲಿ ಹಾರ್ಟಿಟ್ಯೂಡ್ ಬೆರಿತದೆ ಯಾವ ವ್ಯಕ್ತಿ ಬಳಿ ನಂಬಿಕೆ ಇರ್ತದೆ ಯಾವ ವ್ಯಕ್ತಿಗೆ ಕಾನ್ಫಿಡೆನ್ಸ್ ಇರುತ್ತೆ ಯಾವ ವ್ಯಕ್ತಿ ಡಿಗ್ನಿಫೈಡ್ ಇರ್ತಾನೆ ಒಂದಲ್ಲ ಒಂದ್ ದಿವಸ ಗಗನ ಕತ್ತೆ ಹತ್ತೆ ಅದು ಬೇರೆ ಯಾರು ಸಾಕ್ಷಿ ನಾನೇ ಸಾಕ್ಷಿ ಒಬ್ಬ ಕೂಲಿ ಮಾಡತಕ್ಕಂತ ಒಂದು ವ್ಯಕ್ತಿ ಇವತ್ತು ನನ್ನ ಕನ್ನಡ ಶಾಲೆಯಲ್ಲಿ ಇವತ್ತು ಸ್ಕೂಲ್ ಬುಕ್ ಇಲ್ಲದೆ ಬಟ್ಟೆ ಇಲ್ಲದೆ ಓದಿ ಈ ಮಟ್ಟಕ್ಕೆ ಬಂದಿದೀವಿ ಬಟ್ ಅರ್ಥ ಮಾಡ್ಕೊಳ್ಳಿ ಮನುಷ್ಯನಿಗೆ ಬೇಕಾಗಿದ್ದ ಒಂದು ಡಿಸೈನ್ ಬಟ್ ಡಿಸೈರ್ ಅಲ್ಲ ಬರ್ನಿಂಗ್ ಡಿಸೈನ್ ನಾನು ನುಗ್ತೀನಿ ಅನ್ನೋ ಮನುಷ್ಯನಿಗಿದ್ರೆ ಖಂಡಿತವಾಗಿ ಯಾವುದೇ ಗಾಳಿ ಮಳೆ ಬಂದ್ರೆ ಕೂಡ ನುಗ್ಗೆ ನುಗ್ತಾನ ಸರ್ ಬಟ್ ಒಂದ್ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ ಎಲ್ಲಾ ಮಕ್ಕಳು ಕೂಡ ಎಲ್ಲಾ ತಂದೆ ತಾಯಿಗಳು ಕೂಡ ಟೀಚರ್ ಆದ್ರೆ ಮಾತ್ರ ನಿಮ್ ಮಕ್ಕಳನ್ನ ನೋಡಕ್ ಆಗುತ್ತೆ ಎಲ್ಲಾ ಟೀಚರ್ಗಳು ಪೋಷಕರಾದ್ರೆ ಮಾತ್ರ ಮಕ್ಕಳನ್ನ ನೋಡಕ್ ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ನಾನು ಅವಾಗ್ಲೂ ಒಂದು ಮಾತು ಕೇಳಿದೆ ಮಕ್ಕಳಿಗೆ ಬೇಕಾಗಿತ್ತು ಎಜುಕೇಶನ್ ಅಲ್ಲ ಅಂತರ್ಕರಣ ನಾನು ಹೆಂಡತಿ ಫಸ್ಟ್ ಟೈಮ್ ನನ್ನ ಎಜುಕೇಶನ್ ಸಾರಿ ನಾನು ಹೆಂಡತಿ ಎಮ್ ಎಲ್ ಎಲೆಕ್ಷನ್ ಆಗಿದ್ ಕೂಡಲೇ ಒಂದು ಮಾತು ಕೇಳಿದೆ ನಾನು ನನ್ ಬಿ ಪಾರ ಕೊಡ್ತಿದ್ರೆ ಎಲೆಕ್ಷನ್ ಹೋಗ್ತಾ ಇದ್ದೀನಿ ನಾನು ಹಿಂಗೆ ಏನ್ ಮಾಡ್ಬೇಕು ಅಂತ ಕೇಳಿದೆ ನಾನು ಹೆಂಡತಿ ಹೇಳಲ್ ನನ್ಗೊಂದು ಆಸೆ ಇದೆ ನನ್ನ ಮಕ್ಕಳನ್ನ ಇಂಡಿಯಾದಲ್ಲಿ ದಿ ಬೆಸ್ಟ್ ಸ್ಕೂಲ್ ಓದಿಸಬೇಕು ಸೇರ್ಸೋ ಅಂತಾದ್ರು ನೀನು ಸೇರ್ಸದ್ ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಯಾವ ಸ್ಕೂಲ್ ಗುಡ್ ಶಫ ಇಂಟರ್ನ್ಯಾಷನ್ ಸ್ಕೂಲ್ ಊಟಿ ಇವತ್ತು ಚರಣ್ ಆಗಿರ್ಬೋದು ದೊಡ್ಡ ದೊಡ್ಡ ಈಗ ದೊಡ್ಡ ದೊಡ್ಡ ಯಾರ ಸ್ಟಾರ್ಸ್ ಆಗಿದ್ದಾರೆ ದೊಡ್ಡ ದೊಡ್ಡ ಯಾರ ವಿಜ್ಞಾನಿಗಳಾಗಿದ್ದಾರೆ ಅದೇ ಸ್ಕೂಲ್ ಇಂದ ನಾನು ಪ್ರಾಮಿಸ್ ಮಾಡಿದೆ ಇದಕ್ಕಿಂತ ನನ್ನ ಆಸ್ತಿ ನಿಗೇನು ಕೊಡ್ಬೇಕಾದ್ರೆ ಇಬ್ಬರು ಮಕ್ಕಳನ್ನ ಎಜುಕೇಶನ್ ಸೇರಿಸ್ತೀನಿ ಅಂತ ಹೋಗ್ಬೇಕಾದ್ರೆ ಸೇರ್ಸ್ಬೇಕಾದ್ರೆ ಬಾಧೆ ಆಯಿತು ವರ್ಷಕ್ಕೆ ಒಂದೇ ಸರಿ ನೋಡಕ್ಕೆ ಬಿಡ್ತಾರೆ ಒಂದೇ ಕೊಡ್ತಾರೆ ಬಟ್ ಎಲ್ಲ ಹೋಗೊಂದ್ ಕಡೆ ತಂದೆ ತಾಯಿಗೆ ನನ್ನ ಮಕ್ಕಳು ನನ್ನ ಜೊತೆಲಿ ಇರಬೇಕು ಅನ್ನೋ ಸೆಂಟಿಮೆಂಟ್ ಆಯಿತು ಬಟ್ ಇವತ್ತು ನನ್ನ ಮಕ್ಕಳು ತಯಾರಾಗ್ತಾರ ನೀತಿ ನೋಡಿದ್ರೆ ಎಲ್ಲೇ ಒಂದು ಕಡೆ ನಾನು ಬೆಸ್ಟ್ ಒಂದು ಇದು ತಗೊಂಡೆ ನನ್ನ ಎಂಟಿಗೆ ಒಳ್ಳೆ ಗಿಫ್ಟ್ ಕೊಟ್ಟೆ ಅಂತ ಹೇಳ್ತಿದ್ದೀನಿ ನನ್ನ ತಂದೆ ತಾಯಿಗಳಿಗೆ ಒಂದು ಪ್ರಾಮಿಸ್ ಮಾಡ್ತೀನಿ ಯಾವ ಮನೆ ಒಗ್ಗಟ್ಟಾಗಿರ್ತದೆ ಯಾವ ಊರು ಒಗ್ಗಟ್ಟಾಗಿರ್ತದೆ ಯಾವ ಶಾಲೆ ಆ ಸ್ಟಾಪ್ ಒಗ್ಗಟ್ಟಾಗಿರ್ತದೆ ಆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ವಾರದಿ ಇಂಟರ್ನ್ಯಾಷನ್ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ನನ್ನ ಒಳ್ಳೆ ಮನಸ್ಸಿಂದ ನಮ್ಮೆಲ್ಲ ಒಳ್ಳೆ ಮನಸ್ಸಿಂದ ನಿಮ್ಗೆ ವಿಶ್ ಮಾಡ್ತಾ ಇದ್ದೀನಿ ನಿಮ್ಮ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಇಂತ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಥ್ಯಾಂಕ್ಸ್ ಹೇಳ್ತಾ ಇವತ್ತು ಪ್ರಾಮಿಸ್ ಮಾಡ್ತಾ ಇದೀನಿ ನಾನು ಎಲ್ಲಿ ತನಕ ಶಾಸಕನಾಗಿರ್ತೀನೋ ಅಲ್ಲಿ ತನಕ ನಿಮ್ ಸ್ಕೂಲ್ ಬರ್ತಾನೆ ಇರ್ತೀನಿ ಓಕೆ ಬರ್ತಾನೆ ಇರ್ತೀನಿ ಸೊ ಥ್ಯಾಂಕ್ ಯು ವೆರಿ ಮಚ್ ಕೋಲ್ಡ್ ಇದೆ ಸ್ವಲ್ಪ ಫ್ಯೂವರ್ ಇದೆ ಬಟ್ ಒಟ್ಟಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡೆ ಒಳ್ಳೇದಾಗಲಿ ಸರ್ ದೊಡ್ಡ ಮಟ್ಟಕ್ಕಾಗ್ಲಿ ನಾನು ಯಾವತ್ತೂ ನಿಮ್ಮ ಜೊತೆ ಇರ್ತೀನಿ ಅದಲ್ಲ ಇನ್ನು ಎರಡೂವರೆ ಎಕ್ರಲ್ಲಿ ಇಪ್ಪತ್ತೈದು ಎಕ್ರಲ್ಲಿ ಅಟ್ಮಾಸ್ಫಿಯರ್ ನ ಬಿಲ್ಡ್ ಮಾಡಿ ಸೀರಿಯಸ್ಲಿ ಬಿಲ್ಡ್ ಮಾಡಿ ಆ ಮೀತ್ ಯು ನಾಲ್ವೇಸ್ ಖಂಡಿತವಾಗ್ಲೂ ನಾನ್ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದ್ಸ ನನ್ ಮಾತು ಮುಗಿಸೋದು ಎಲ್ರಿಗೂ ಒಳ್ಳೇದಾಗಲಿ